ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಫೈನಲಿ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಎಷ್ಟು ಕಂತಿನ ಹಣ ಬಿಡುಗಡೆ ಆಗಿದೆ, ಯಾವಾಗಿಂದ ಬಿಡುಗಡೆ ಆಗಿದೆ, ನಿಮ್ಗೆಲ್ಲರಿಗೂ ಕೂಡ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ಆದಂಥ ಕ್ಲಾರಿಟಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಎಲ್ಲರಿಗೂ ಕೂಡ ತುಂಬಾ thanks thank you so much ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣಕ್ಕೆ ತುಂಬ ದಿನದಿಂದ ಫಲಾನುಭವಿಗಳು ವೆಯ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ. ಆಗ ಸಾಕಷ್ಟು ಕಮೆಂಟ್ಗಳು ಕೂಡ ಬರ್ತಾ ಇರುತ್ತೆ, ಆ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ನಮ್ಮದು ಬೆಂಗಳೂರು, ನಮ್ಮದು ಉಡುಪಿ, ಮಂಗಳೂರು, ಹಾಸನ, ಈ ರೀತಿ ತುಂಬ ಕಮೆಂಟ್ಸ್ಗಳು ಬಂದಿದೆ, ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ವೆಯ್ಟ್ ಮಾಡ್ತಾಯಿದ್ರು ಹದಿನಾರನೇ ಕಂತಿನ ಹಣಕ್ಕೆ. ಈಗ ಹದಿನಾರು ಹದಿನೇಳು ಎರಡು ಕಂತಿನ ಹಣ ಕೊಡಬೇಕಲ್ಲ, ಸೊ ಹಾಗಾಗಿ ಅಲ್ಲಿ ಈಗ ಸಂಕ್ರಾಂತಿ ಹಬ್ಬದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತಂದರೆ ನಿಮಗೆ ಗೊತ್ತಿರುವ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಆಕ್ಸಿಡೆಂಟ್ ಆಯಿತು, ಕೊಡೋಕ್ಕಾಗಲಿಲ್ಲ. ಇವಾಗ ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಂದರೆ ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣನ ಆಲ್ರೆಡಿ ಬಿಡುಗಡೆ ಮಾಡಾಗಿದೆ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆ ಸ್ವಲ್ಪ ಜನ ಫಲಾನುಭವಿಗಳಿಗೆ ಆಲ್ರೆಡಿ ರಿಸೀವ್ ಆಗಿದೆ ಅಂತ ಅಂದ್ಬಿಟ್ಟು ಅವರೇನೇ ಹೇಳ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡಿಲ್ಲ, ಅವರ ಜಿಲ್ಲೆ ಆದಂಥ ಬೆಳಗಾವಿಗೆ ಬಿಡುಗಡೆ ಮಾಡಿದ್ದಾರೆ. ಬೆಳಗಾವಿ ಕ್ಷೇತ್ರಕ್ಕೆ ಮಾತ್ರನೇ ಸದ್ಯಕ್ಕೆ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಟ್ರಯಲ್ ನೋಡೋದಕ್ಕೋಸ್ಕರ ಏನೋ ಬಿಡುಗಡೆ ಮಾಡಿದಾರಂತೆ. ಅಲ್ಲಿರುವಂಥ ಸ್ವಲ್ಪ ಫಲಾನುಭವಿಗಳೇ ಈಗ ಬೆಳಗಾವಿ ಬಿಡುಗಡೆ ಮಾಡಿದ್ದಾರೆ ಅಂದರೆ ಅಲ್ಲಿ ಎಲ್ಲರಿಗೂ ಕೂಡ ಬಂದಿಲ್ಲ, ಕೇವಲ ಒಂದು ಸ್ವಲ್ಪ ಜನಕ್ಕಷ್ಟೇ. ಇವಾಗ ಒಂದು ನೂರು ಜನದಲ್ಲಿ ಒಬ್ರಿಗೋ ಇಬ್ರಿಗೋ, ಒಂದು ಸಾವಿರ ಜನದಲ್ಲಿ ಒಂದು ಹತ್ತು ಜನಕ್ಕೆ, ಈ ರೀತಿಯಾಗಿ ಸ್ವಲ್ಪ ಜನಕ್ಕಷ್ಟೇ ಹದಿನಾರನೇ ಕಂತಿನ ಹಣ ಮಾತ್ರನೇ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಾಲ್ಕು ಸಾವಿರನೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ನಾಲ್ಕು ಸಾವಿರನೂ ಕೂಡ ಒಟ್ಟಿಗೆ ಬರೋದಿಲ್ಲ. ನೀವೇನಾದರೂ ಇವಾಗ ನಾ ಇವತ್ತು ಮತ್ತು ನಾಳೆ ಏನಾದರೂ ನೀವು ರಿಸೀವ್ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಎರಡು ಸಾವಿರ ಬರುತ್ತೆ. ಇನ್ನು ಉಳಿದಂಥ ಎರಡು ಸಾವಿರ ಫೆಬ್ರವರಿ ಮೊದಲನೇ ವಾರದಲ್ಲಿ ಅಥವಾ ಹತ್ತನೇ ತಾರೀಕಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹೇಳ್ದಾಗೆ ಈ ತಿಂಗಳಲ್ಲಿ ಏನಾದರೂ ನೀವು ಹಣನ ಪಡ್ಕೋತೀರಾ ಅಂದರೆ, ಎರಡು ದಿನದಲ್ಲಿ ಏನಾದರೂ ಹಣ ಪಡ್ಕೋತೀರಾ ಅಂದರೆ ನಿಮಗೆ ಹದಿನಾರನೇ ಕಂತಿನ ಹಣ ಮಾತ್ರನೇ ಬರೋದು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಇವತ್ತು ಸುಮಾರು ಜನಕ್ಕೆ ಬರೋ ಚಾನ್ಸಸ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ ಸಂಜೆವರೆಗೂ ಎಷ್ಟು ಜನಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ಹೇಳ್ದಾಗೆ ಈ ತಿಂಗಳಲ್ಲೇ ಪಡ್ಕೊಂಡ್ರೆ ನಿಮಗೆ ಎರಡು ಸಾವಿರ ಮಾತ್ರನೇ ಬರುತ್ತೆ. ನಿಮ್ಗೆ ಈ ತಿಂಗಳಲ್ಲಿ ಹಣ ಏನಾದರೂ ಬರಲಿಲ್ಲ ಅಂದರೆ, ನೀವೇನಾದರೂ ಫೆಬ್ರವರಿನಲ್ಲಿ ಏನಾದರೂ ಹಣ ಬಂತು ಅಂದರೆ ನಿಮಗೆ ನಾಲ್ಕು ಸಾವಿರನೂ ಕೂಡ ಒಟ್ಟಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಫಲಾನುಭವಿಗಳು ವೆಯ್ಟ್ ಮಾಡ್ತಾಯಿದ್ರು, ಹಣ ಬರುತ್ತೆ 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 ಅಂತ ಹೇಳ್ಬಿಟ್ಟು. ಸಂಕ್ರಾಂತಿ ಹಬ್ಬದಲ್ಲಿ ಬರುತ್ತೆ ಅಂತ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು, ಬ ಬಟ್ ಬರಲಿಲ್ಲ.
ಫೈನಲಿ ಇವಾಗ ಬಿಡುಗಡೆ ಮಾಡಿದ್ದೀವಿ ಅಂತೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ ಇವತ್ತು ಎಷ್ಟು ಜನರಿಗೆ ಬರುತ್ತೆ. ಅವ್ರು ಬಿಡುಗಡೆ ಮಾಡಿದ್ದಾದರೆ ಖಂಡಿತವಾಗ್ಲೂ ಇವತ್ತು ನಾಳೆ ಅಷ್ಟರಲ್ಲಿ ತುಂಬ ಜನ ಫಲಾನುಭವಿಗಳಿಗೆ ಬರುತ್ತೆ. ಸ್ವತಃ ಅವರೇನೆ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಹಣನ ಆಲ್ರೆಡಿ ರಿಲೀಸ್ ಮಾಡಾಗಿದೆ ಅಂತ ಹೇಳ್ಬಿಟ್ಟು. ಕೊನೆಯ ಹಂತಕ್ಕೂ ಕೂಡ ಬಂದಿದೆ, ಟ್ರಯಲ್ಲು ಕೂಡ ನಾವು ನೋಡಿದ್ದೀವಿ, ಬಿಡುಗಡೆನೂ ಕೂಡ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ತಿಂಗಳಲ್ಲೇ ಪಡ್ಕೊಂಡ್ರೆ ಎರಡು ಸಾವಿರ, ಮುಂದಿನ ತಿಂಗಳಲ್ಲಿ ಏನಾದರೂ ಬಂತು ಅಂದರೆ ನಾಲ್ಕು ಸಾವಿರನೂ ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ನಾಲ್ಕು ಸಾವಿರನೂ ಒಟ್ಟಿಗೆ ಕೊಟ್ಟರೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾಲ್ಕು ಸಾವಿರ ತುಂಬ ದೊಡ್ಡ ಅಮೌಂಟ್ ಏನಲ್ಲ, ಬಟ್ ಇದ್ರ ಮೇಲೆ ಡಿಪೆಂಡ್ ಆಗಿರೋವಂಥವ್ರಿಗೆ ತುಂಬ ದೊಡ್ಡ ಅಮೌಂಟೇ ಆಗುತ್ತೆ ಅಲ್ವಾ. ಸೊ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಬಿಡು ಲೇಟ್ ಆದ್ರೂ ಕೂಡ ಒಟ್ಟಿಗೆ ಕೊಟ್ರಲ್ಲ ಅಂತ ಹೇಳ್ಬಿಟ್ಟು. ನೋಡೋಣ ಮುಂದಿನ ತಿಂಗಳಲ್ಲಿ ನಾಲ್ಕು ಸಾವಿರನೂ ಕೂಡ ಕ್ಲಿಯರ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸರ್ಕಾರ ಕೊಡ್ತಾರೆ, ಬಟ್ ಕರೆಕ್ಟು ಟೈಮಿಗೆ ಕೊಡಲ್ಲ. ಸೊ ಹಾಗಾಗಿ ಜನಗಳು ಅಭಿಪ್ರಾಯಗಳನ್ನ ಏನೇನೋ ತಿಳ್ಕೊತಾರೆ, ಕೆಟ್ಟ ಅಭಿಪ್ರಾಯಗಳು ಬರುತ್ತೆ. ಸೊ ಹಾಗಾಗಿ ಕೊಡೋದನ್ನು ಕರೆಕ್ಟು ಟೈಮಿಗೆ ಕೊಡ್ತಾ ಹೋದರೆ ಸರ್ಕಾರಕ್ಕೂ ಕೂಡ ಒಳ್ಳೆಯ ಅಭಿಪ್ರಾಯ, ಜನಗಳ ಮೇ ಜನಗಳಿಗೆ ಸರ್ಕಾರದ ಮೇಲೆ ಒಳ್ಳೆಯ ಅಭಿಪ್ರಾಯನ ಬರುತ್ತೆ. ಜನಗಳು ಕೂಡ ಯಾರೂ ಬೈಯೋದಕ್ಕಾಗಲ್ಲ, ಬೇಜಾರು ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಹಾಗಾಗಿ ಈ ರೀತಿ ಡಿಲೇ ಮಾಡೋದ್ರಿಂದ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಇವರು ಹೇಳೋದೇ ಒಂದು ಮಾಡೋದೇ ಒಂದು, ನುಡಿದಂತೆ ನಡೆದ ಸರ್ಕಾರ ಅಂತಾರೆ, ಕರೆಕ್ಟಾಗಿ ಕೊಡೋದೇ ಇಲ್ವಲ್ಲ, ಈ ರೀತಿ ಎಲ್ಲ ಮಾತಾಡ್ಕೊತಾರೆ. ಸೊ ಹಾಗಾಗಿ ಕರೆಕ್ಟ್ ಟೈಮಿಗೆ ಕೊಡ್ತಾ ಬಂದರೆ ಫಲಾನುಭವಿಗಳಿಗೂ ಕೂಡ ಖುಷಿಯಾಗುತ್ತೆ, ಸರ್ಕಾರಕ್ಕೂ ಕೂಡ ಜಾಸ್ತಿ ಹೊರೆ ಇರಲ್ಲ. ಇವಾಗ ಈ ರೀತಿ ಪೆಂಡಿಂಗ್ ಇಟ್ಕೋತಾ ಬಂದರೆ ಅವ್ರಿಗೂ ಕೂಡ ಹೊರೆ ಜಾಸ್ತಿ ಆಗುತ್ತಲ್ಲ. ಸೊ ಹಾಗಾಗಿ I hope Gruhalakshmi ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಇನ್ನೊಂದು ಹತ್ತರಿಂದ ಹದಿನೈದು ದಿನದೊಳಗಡೆ ಪಡ್ಕೋತೀರಾ, ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇದಿಷ್ಟ ಆಯಿತು. ಅನ್ನಭಾಗ್ಯ ಯೋಜನಾ ಇವಾಗ ಸೆಪ್ಟೆಂಬರ್ ತಿಂಗಳದ್ದು ಮಾತ್ರನೇ ಬರ್ತಾ ಇದೆ, ಬಂದು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ. ನಾನು ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ನೆಲ್ಲ ಹೇಳಿದಾಗೆ ಅಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳದ್ದು ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಇಲ್ಲಿ ಕಮೆಂಟನ್ನು ಮಾಡಿದ್ದಾರೆ. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ವೋಟ್ ಹಾಕಿದ್ದಾರೆ, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಎರಡು ತಿಂಗಳದ್ದು ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ಪರ್ಸೆಂಟಷ್ಟು ಜನರು ಕೂಡ ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನಿಮಗೂ ಏನಾದರೂ ಬಂದಿದೆ ಆಗ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳದ್ದು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದರೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತಲ್ವ. ಇವಾಗ ಎಷ್ಟೋ ಜನ ಏ ಬಂದಿಲ್ಲ ಸುಳ್ಳು ಅನ್ಕೋತಾರೆ. ಸೊ ಹಾಗಾಗಿ ಕಮೆಂಟ್ ಮಾಡಿದರೆ ನಮಗೆ ಎರಡು ತಿಂಗಳದ್ದು ಕೂಡ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿದರೆ ಆ ವಿಡಿಯೋ ನೋಡಿದಂಥವ್ರು ಬೇರೆಯವ್ರಿಗೂ ಕೂಡ ಖುಷಿ ಆಗುತ್ತೆ, ಓ ಸುಳ್ಳು ಮಾಹಿತಿ ಅಲ್ಲ ಇದು ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬರಲಿ ಅಥವಾ ಅನ್ನಭಾಗ್ಯ ಯೋಜನಾ ಹಣ ಏನಾದರೂ ಸೆಪ್ಟೆಂಬರ್ ಅಕ್ಟೋಬರ್ದು ಎರಡು ತಿಂಗಳದ್ದು ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ಪ್ಲೀಸ್, ಬೇರೆಯವ್ರಿಗೋಸ್ಕರ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.